ಶಲೋಮ್. ಪರಾತ್ಪರನು ಸರ್ವಶಕ್ತನು ಜೀವಸ್ವರೂಪನಾಗಿರ್ತಕ್ಕಂಥ ದೇವರಿಂದ ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ರಿಗೂ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಪ್ರಿಯ ದೇವಜನವೇ, ಪರಾತ್ಪರನಾದ ದೇವರು ನಮ್ಮ ಮೇಲೆ ಅದೆಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಅಪರಿಮಿತವಾದ ಕೃಪೆಯನ್ನು ನಮಗೆ ತೋರಿಸಿದ್ದಾನೆ. ಅವರು ತೋರಿಸಿರುವಂತಹ ಆ ಅಪ್ರಮೇಯವಾದ ಕೃಪೆ, ಅತಿಶ್ರೇಷ್ಠವಾದ ಪ್ರೀತಿ ವರ್ಣಿಸಲು ಅಶಕ್ಯವಾದದ್ದು. ಆ ವರ್ಣಿಸಲು ಅಶಕ್ಯವಾದಂಥ ಆತನ ಪ್ರೀತಿಯನ್ನ, ದಯೆಯನ್ನ ಪ್ರತಿದಿನ ವರ್ಣಿಸಿ, ಆರಾಧಿಸಿ, ಸ್ತುತಿಸುವುದೇ ನಮಗೆ ಕೊಡಲ್ಪಟ್ಟಿರುವಂಥ ಭಾಗ್ಯ. ಮಾನವ ಕುಲಕ್ಕೆ ದೇವರು ತೋರಿಸಿರುವಂಥ ಅತಿಶ್ರೇಷ್ಠ ವರದಾನಗಳು, ಆತನು ತೋರಿಸಿರುವಂಥ ಅಪ್ರಮೇಯವಾದ ಪ್ರೀತಿ, ಕೃಪೆ, ಇವೆಲ್ಲವುಗಳನ್ನ ಹೇಗೆ ನಾವು ಆ ಮರಳಿ ದೇವರಿಗೆ ಕೊಡ್ಲಿಕ್ಕೆ ಸಾಧ್ಯ ಅಂತಂದ್ರೆ, ಆತನ ಸ್ತುತಿಸುವುದರ ಮೂಲಕವಾಗಿ, ಆತನ ಕೊಂಡಾಡುವುದರ ಮೂಲಕವಾಗಿ, ಆತನಿಗೆ ಕೃತಜ್ಞತೆ ಸಲ್ಲಿಸುವುದರ ಮೂಲಕವಾಗಿ ನಮ್ಮ ಮನೋಭಾವನೆಯ ಆ ಶ್ರೇಷ್ಠ ಪ್ರೀತಿಯನ್ನ ದೇವರಿಗೆ ಕೊಡುವಂಥದ್ದಾಗಿದೆ. ಪ್ರಿಯ ದೇವರ ಮಕ್ಕಳೇ, ದೇವರು ನಮ್ಮನ್ನೆಂದಿಗೂ ಮರೆಯದಂತ ದೇವರು. ಆತನ ಉದ್ದೇಶಗಳೇ ಬೇರೆ, ಆತನ ತೀರ್ಮಾನಗಳೇ ಬೇರೆ, ಆತನ ತೀರ್ಪುಗಳೇ ಬೇರೆ, ಆತನು ಕೊಡುವಂತ ಆಲೋಚನೆಗಳೇ ಬೇರೆ. ನಾನು ಈ ದಿನ ದೇವರ ವಾಕ್ಯವನ್ನ ಓದ್ತಿರುವಾಗ ನನ್ನ ಗಮನ ಸೆಳೆದಂತ ಒಂದು ಅಬ್ ಅದ್ಭುತವಾದಂಥ ವಾಕ್ಯ ಯೆರೆಮೀಯನು ಬರೆದ ಪ್ರವಾದನೆ ಗ್ರಂಥ ಮೂವತ್ತ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನದಿಂದ ನೀವು ನೋಡ್ಕೊಂಡ್ ಬರುವಾಗ, ನೀವು ಹಗಲಿರುವ ಹಗಲಿರುಳುಗಳೆಂಬ ನನ್ನ ನಿಬಂಧನೆಗಳನ್ನು ನಿಲ್ಲಿಸಿ ಹಗಲನ್ನು ಇರುಳನ್ನು ಅದರದರ ಸಮಯದಲ್ಲಿ ಉಂಟಾಗದಂತೆ ಮಾಡಬಹುದಾದರೆ. ನೋಡಿ, ದೇವರು ಒಂದು ಆ ಅದ್ಭುತವಾದ ಸಂದೇಶವನ್ನು ತನ್ನ ಪ್ರಜೆ ಕೊಡ್ತಾ ಇದ್ದಾನೆ. ಹಗಲು ಇರುಳು ಅದು ನಿಯಮಕ್ಕೆ ಸರಿಯಾಗಿ ನಡೀತಾ ಇದೆ. ಬೆಳಗ್ಗೆ ಆಗ್ಬೇಕು, ಸಾಯಂಕಾಲ ಆ ಆಗ್ಬೇಕು, ಸಾಯಂಕಾಲ ಆದ್ಮೇಲೆ ಕತ್ತಲಾಗ್ಬೇಕು, ಕತ್ತಲಾದ್ಮೇಲೆ ತಿರುಗಿ ಬೆಳಗಾಗ್ಬೇಕು. ಇದು ದೇವರ ನಿಯಮ, ದೇವರ ಒಂದು ನಿಷ್ಕರ್ಷೆ, ದೇವರು ಮಾಡಿಕೊಂಡಂತ ಅದ್ಭುತವಾದ ಆಲೋಚನೆ. ಆತನು ಅದನ್ನ ಹಾಗೆ ನಿರ್ಮಿಸಿದ್ದಾನೆ. ಹಗಲನ್ನ ಇರುಳು ಮಾಡ್ಲಿಕ್ಕಾಗಲ್ಲ, ಇರುಳನ್ನ ಹಗಲು ಮಾಡ್ಲಿಕ್ಕಾಗಲ್ಲ. ಅಂದ್ರೆ ಹಗಲನ್ನ ರಾತ್ರಿ ಮಾಡ್ಲಿಕ್ಕಾಗಲ್ಲ, ರಾತ್ರಿಯನ್ನ ಹಗಲು ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ದೇವರು ನಿಬಂಧನೆಯನ್ನ ನೇಮಿಸಿ ಈ ಸಿಸ್ಟಮ್ ಅನ್ನ ಮಾಡಿಟ್ಬಿಟ್ಟಿದ್ದಾನೆ. ಈ ಸಿಸ್ಟಮ್ ಅನ್ನ ಯಾರು ಚೇಂಜ್ ಮಾಡ್ಲಿಕ್ಕಾಗಲ್ಲ, ಈ ಸಿಸ್ಟಮ್ ಅನ್ನ ಯಾರು ಬದಲಾಯಿಸ್ಲಿಕ್ಕಾಗಲ್ಲ, ಈ ಸಿಸ್ಟಮ್ ಅನ್ನ ಅದಲು ಬದಲು ಮಾಡ್ಲಿಕ್ಕಾಗಲ್ಲ. ಅದೇ ರೀತಿಯಾಗಿ ದೇವರು ಏನು ಸಂದೇಶ ಕೊಡ್ತಿದ್ದಾರೆ ಅಂದ್ರೆ, ನಾನು ನಿನ್ನ ಬಗ್ಗೆ ಇಟ್ಟುಕೊಂಡಿರುವಂತ ಉದ್ದೇಶಗಳನ್ನ ಯಾರು ಅದಲು ಬದಲು ಮಾಡ್ಲಿಕ್ಕಾಗಲ್ಲ. ನಾನು ನಿನ್ನ ಬಗ್ಗೆ ಏನು ಆಲೋಚನೆ ಇಟ್ಕೊಂಡಿದ್ದೀನೋ ಅದನ್ನು ಯಾರು ಅದಲು ಬದಲು ಮಾಡ್ಲಿಕ್ಕಾಗಲ್ಲ. ನಾನು ನಿನ್ನ ಬಗ್ಗೆ ಇಟ್ಟುಕೊಂಡಿರುವಂತ ಆಲೋಚನೆಗಳನ್ನ ನಾನೇ ಬಲ್ಲೆನು, ಅವು ಅಹಿತದ ಆಲೋಚನೆಗಳಲ್ಲ, ಹಿತದ ಆಲೋಚನೆಗಳೇ. ದೇವರು ನಿಮ್ಮೊಬ್ಬೊಬ್ಬರ ಬಗ್ಗೆ ಅದ್ಭುತವಾದ ಅತಿಶಯವಾದ ಆಲೋಚನೆಗಳು ಇಟ್ಟುಕೊಂಡಿದ್ದಾನೆ. ನಿಮ್ಮ ಅಭಿವೃದ್ಧಿ ಬಗ್ಗೆ ಆಗಲಿ, ನಿಮ್ಮ ಸಮೃದ್ಧಿ ಬಗ್ಗೆ ಆಗಲಿ, ನಿಮ್ಮ ಕುಟುಂಬದ ಬಗ್ಗೆ ಆಗಲಿ, ನಿಮ್ಮ ಕೆಲಸದ ಬಗ್ಗೆ ಆಗಲಿ, ನಿಮ್ಮ ಬಿಸಿನೆಸ್ ಬಗ್ಗೆ ಆಗಲಿ, ದೇವರು ಉತ್ತಮವಾದ ಆಲೋಚನೆಗಳನ್ನ, ಅತಿ ಶ್ರೇಷ್ಠವಾದಂತ ಉದ್ದೇಶಗಳನ್ನ ನಿಮ್ಮ ಬಗ್ಗೆ ಇಟ್ಕೊಂಡಿದ್ದಾನೆ. ಒಂದು ವೇಳೆ ನೀವು ಈ ದಿನ ಸಂಕಟದಲ್ಲಿರ್ಬೋದು, ನೀವೊಂದು ವೇಳೆ ಈ ದಿನ ಶ್ರಮೆಯಲ್ಲಿರ್ಬೋದು, ಒಂದು ವೇಳೆ ನೀವು ಈ ದಿನ ದುಃಖದಲ್ಲಿರ್ಬೋದು, ಒಂದು ವೇಳೆ ನೀವು ಈ ದಿನ ಪ್ರಾರ್ಥಿಸಿ ಪ್ರಾರ್ಥಿಸಿ ಆಯಾಸವಾಗಿ ಹೋಗಿರ್ಬೋದು. ನೀವು ಇವತ್ತು ಒಂದು ದಿನ ಅನೇಕ ಕಾರ್ಯಗಳಿಗಾಗಿ ಪ್ರಾರ್ಥಿಸಿ ಯಾವುದನ್ನು ಪಡ್ಕೊಳ್ಳದೆ ನಿತ್ರಾಣರಾಗಿ ಹೋಗಿರ್ಬೋದು, ಸೋತು ಹೋಗಿರ್ಬೋದು. ಒಂದು ವೇಳೆ ನೀವು ಅನೇಕ ಕೃತ್ಯಗಳಲ್ಲಿ ಬಿದ್ದುಕೊಂಡಿರ್ಬೋದು, ಅನೇಕ ಪಾಪ ಕೃತ್ಯಗಳಲ್ಲಿ ಬಿದ್ದು ಹೋಗ್ಬಿಟ್ಟಿರ್ಬೋದು, ಅನೇಕ ದೇವರಿಗೆ ಇಷ್ಟವಿಲ್ಲದ ದಾರಿಗಳಲ್ಲಿ ಹೋಗ್ಬಿಟ್ಟಿದ್ದಿರ್ಬೋದು. ಬಟ್ ತಿರುಗಿ ದೇವರ ಕಡೆಗೆ ಬನ್ನಿ, ತಿರುಗಿ ದೇವರ ವಾಕ್ಯದ ಕಡೆಗೆ ಬನ್ನಿ, ತಿರುಗಿ ದೇವರನ್ನ ಪ್ರೀತಿಸೋದಕ್ಕೆ ಆರಂಭ ಮಾಡಿ. ದೇವರು ನಿಮ್ಮನ್ನ ಅದ್ಭುತವಾಗಿ ಪ್ರೀತಿಸಿದ್ದಾನೆ, ಅತಿಶಯವಾಗಿ ಪ್ರೀತಿಸಿದ್ದಾನೆ. ನಿಮ್ಮನ್ನ ಕೈ ಬಿಡುವುದಕ್ಕಲ್ಲ, ನಿಮ್ಮನ್ನ ತೊರೆಯುವುದಕ್ಕಲ್ಲ, ನಿಮ್ಮನ್ನ ಅದ್ಭುತವಾಗಿ ಪ್ರೀತಿಸಿರುವಂತ ಆ ದೇವರು, ಅತಿಶಯವಾಗಿ ಪ್ರೀತಿಸಿರುವಂತ ಆ ಪರಮ ತಂದೆ ನಿಮ್ಮನ್ನ ಉನ್ನತವಾದ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸ್ತಾ ಇದ್ದಾನೆ. ಇವತ್ತು ನಿನ್ನ ಸಿಚುವೇಶನ್ ಏನೇ ಇರಲಿ, ಎಲ್ಲ ಕಳ್ಕೊಂಡ್ಬಿಟ್ಟಿದ್ಯಾ ನಿನ್ ಜೀವಿತದಲ್ಲಿ, ಎಲ್ಲ ನಷ್ಟ ಆಗ್ಬಿಟ್ಟಿದ್ಯಾ, ಇನ್ನು ನನ್ನ ಜೀವಿತದಲ್ಲಿ ಇನ್ನು ಆಗಲ್ಲ, ಇನ್ನು ನನ್ನ ಕುಟುಂಬವನ್ನ ಕಟ್ಕೊಳಕ್ ಆಗೋದೇ ಇಲ್ಲ, ಇನ್ನು ನನ್ನ ಕುಟುಂಬದಲ್ಲಿ ನೆಮ್ಮದಿಯಾಗಿ ಬದುಕೋದಕ್ಕೆ ಆಗೋದೇ ಇಲ್ಲ, ಇನ್ನು ನನ್ನ ಜೀವಿತದಲ್ಲಿ ಶ್ರೇಷ್ಠವಾದ ಸ್ಥಾನಕ್ಕೆ ಬರೋಕ್ ಆಗೋದೇ ಇಲ್ಲ, ಇನ್ನು ನನ್ನ ಸೇವೆನಲ್ಲಿ ಮೇಲೆ ಬರೋದಕ್ಕೆ ಆಗಲ್ಲ ಅಂತ ಪರಿಸ್ಥಿತಿಗಳು ನನ್ನ ಸುತ್ತಲೂ ಸುತ್ತಕೊಂಡ್ಬಿಟ್ಟಿದೆ. ಇನ್ನು ನನ್ನ ಜೀವಿತದಲ್ಲಿ ನಾನು ಬೆಳೆಯೋದಕ್ಕೆ ಆಗೋದೇ ಇಲ್ಲ, ನಾನು ಸಾಲಗಾರನಾಗ್ಬಿಟ್ಟಿದ್ದೇನೆ, ಎಲ್ಲ ನಷ್ಟ ಆಗ್ಬಿಟ್ಟಿದ್ದೇನೆ. ಒಂದು ವೇಳೆ ನನ್ನ ನಿನ್ನ ಬುದ್ಧಿಹೀನತೆಯಿಂದ ನೀನು ನಷ್ಟ ಹೊಂದಿರ್ಬೋದು, ಕೆಲವು ಕಾರ್ಯಗಳನ್ನ ನೀನು ಅವಸರಪಟ್ಟು ಕಳ್ಕೊಂಡಿರ್ಬೋದು, ಕೆಲವು ಕಾರ್ಯಗಳನ್ನ ಬಹಳ ಅವಸರಪಟ್ಟು ಕೈ ಸುಟ್ಕೊಂಡಿರ್ಬೋದು. ಭಯಪಡಬೇಡ, ದೇವರ ಬಳಿಗೆ ಬಾ, ದೇವರ ಸಾನ್ನಿಧ್ಯದ ಬಳಿಗೆ ಬಾ, ದೇವರ ಸಮ್ಮುಖದ ಬಳಿಗೆ ಬಾ, ದೇವರ ಪ್ರಸನ್ನತೆ ಬಳಿಗೆ ಬಾ. ಅವರು ಉನ್ನತನಾದ ದೇವರು, ಅವರು ಮಹಿಮೆಯುಳ್ಳ ದೇವರು, ಅವರು ಕೃಪಾಸಂಪೂರ್ಣನಾದ ದೇವರು. ಅವರು ನಿನ್ನನ್ನು ದುರವಸ್ಥೆಯಿಂದ ಬಿಡುಗಡೆ ಮಾಡ್ತಾರೆ. ಹಗಲನ್ನು ಇರುಳನ್ನು ಹೇಗೆ ಅದಲು ಬದಲು ಮಾಡ್ಲಿಕ್ಕೆ ಆಗಲ್ವೋ, ಯಾಕೆ ಚೇಂಜ್ ಮಾಡಕ್ ಆಗೋದಿಲ್ವೋ, ಅದು ದೇವರು ಮಾಡಿರುವಂತ ನಿಯಮ, ಅದು ಗಾಡ್ಸ್ ಸಿಸ್ಟಮ್, ಅದನ್ನ ಯಾರು ಚೇಂಜ್ ಮಾಡಕ್ಕಾಗಲ್ವೋ, ದೇವರು ನಿನ್ನ ಬಗ್ಗೆ ಉತ್ತಮ ಅತಿಶಯ ಆಲೋಚನೆಗಳು ಇಟ್ಕೊಂಡಿದ್ದಾನೆ. ನಿನ್ನ ಮೇಲೆತ್ತಬೇಕೆಂಬುದಾಗಿದ್ದಾನೆ, ನಿನ್ನ ಅಭಿವೃದ್ಧಿ ಪಡಿಸಬೇಕೆಂಬುದಾಗಿದ್ದಾನೆ, ನಿನ್ನ ಕರ್ತನು ಉನ್ನತವಾದ ಸ್ಥಾನಕ್ಕೆ ನಡೆಸಬೇಕೆಂಬುದಾಗಿದ್ದಾನೆ. ಬಿಟ್ಕೊಡ್ಬೇಡ, ಬಾ ದೇವರ ಬಳಿಗೆ ಬಂದು ದೇವರೊಂದಿಗೆ ಸಮಯ ಕಳಿ, ದೇವರನ್ನ ಪ್ರೀತಿಸು, ದೇವರನ್ನ ಆರಾಧಿಸು. ಕರ್ತನು ಖಂಡಿತವಾಗ್ಲೂ ನಿನ್ನ ಜೀವಿತವನ್ನು ಬದಲಾಯಿಸ್ತಾನೆ. ಆತ ನಿನ್ನ ಬಗ್ಗೆ ಇಟ್ಕೊಂಡಿರುವಂತಹ ಉದ್ದೇಶಗಳನ್ನ ಸೈತಾನು ಬದಲಾಯಿಸಲಿಕ್ಕಾಗಲ್ಲ, ಯಾವ ಮನುಷ್ಯರು ಬದಲಾಯಿಸಕ್ಕಾಗಲ್ಲ. ಅವರು ನಿನ್ನ ಬಗ್ಗೆ ಏನು ಉದ್ದೇಶ ಇಟ್ಕೊಂಡಿದ್ದಾರೋ, ನಿನ್ನನ್ನು ಹೇಗೆ ಆಶೀರ್ವದಿಸಬೇಕಂತಿದ್ದಾರೋ ಆ ರೀತಿ ಆಶೀರ್ವದಿಸಿ ಆಶೀರ್ವದಿಸ್ತಾರೆ. ನಿರಾಶನಾಗಬೇಡ, ಮುಂದೆ ಬಾ, ದೇವರೊಂದಿಗಿರು, ದೇವರು ನಿನ್ನನ್ನು ಆಶೀರ್ವದಿಸಲಿ. God bless you.